ಇಂದು ಕಾರ್ಮಿಕರ ದಿನಾಚರಣೆ ಹಿನ್ನೆಲೆ ಚನ್ನಗಿರಿ ತಾಲೂಕಿನ ನಲ್ಲೂರಿನಲ್ಲಿ ಕಾರ್ಮಿಕರ ದಿನವನ್ನು ಆಚರಣೆ ಮಾಡಲಾಯಿತು. ಕಾರ್ಮಿಕರ ದಿನಾಚರಣೆ ಅಂಗವಾಗಿ ನಿವೃತ್ತ ಕಾರ್ಮಿಕರಾದ ನಿವೃತ್ತ ಕಾರ್ಮಿಕರು ಶಾದು ಬಡವಾಜಿ ಮುಹಿಬಲ್ಲಾ, ನಿವೃತ್ತ ಕಾರ್ಮಿಕರಾದ ನಿವೃತ್ತ ಕಾರ್ಮಿಕರು ಶಾದು ಬಡವಾಜಿ ಮುಹಿಬಲ್ಲಾ, ನಸ್ರುಲ್ಲಾ ಶರೀಫ್, ನೂರ್ ಅಹಮದ್, ಹಾಜಿ ರಫಿ ಅಹಮದ್ ಸೇರಿದಂತೆ ಅನೇಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಮೊಹಮ್ಮದ್ ಫಾರೂಕ್ ರವರು ಸಹಕಾರದಿಂದ ಏನೇ ಸೌಲಭ್ಯ ಬಂದರೂ ಹಾಗೂ ನಮ್ಮ ಸಂಘಟನೆಯಿಂದ ಏನೇ ಸೌಲಭ್ಯವಿದೆಯೋ ಅದನ್ನು ನಾವು ಕೊಡಿಸುತ್ತೇವೆ ಅಂತ ಕಾರ್ಮಿಕರಿಗೆ ಆತ್ಮಸ್ಥೈರ್ಯ ತುಂಬಿದ್ರು. ಈ ಸಂದರ್ಭದಲ್ಲಿ ಕಟ್ಟಡ ಕಾರ್ಮಿಕ ಸಂಘದ ಮಾಜಿ ಅಧ್ಯಕ್ಷ ಫಯಾಜ್ ಬೇಗ್, ಪ್ರಥಮ ದರ್ಜೆ ಗುತ್ತಿಗೆದಾರರಾದ R Parameshwarappa, PN Rudresh, Vishwanath, Shri Renuka concrete product ಮಾಲೀಕರು ಜಾಫರ್ ಶರೀಫ್ ಹಾಗೂ ಕಾರ್ಮಿಕರ ಅಧ್ಯಕ್ಷರಾದ ಮೊಹಮ್ಮದ್ ಫಾರೂಕ್, ಪ್ರಧಾನ ಕಾರ್ಯದರ್ಶಿಯಾದ ಅಯಾಜ್ ಅಹಮದ್, ಉಪಾಧ್ಯಕ್ಷರಾದ ನೂರುಲ್ಲಾ ಅಫ್ರೋಜ್ ಖಾನ್, ನಯಾಜುಮದ್ ಜಬ್ಬರಿ, ಸಕ್ಲೇನ್ ಸಂದೀಪ, ಮಹಬೂಬ್ ಖಾನ್, ಕಾಂಗ್ರೆಸ್ ಯುವ ಮುಖಂಡರಾದ ವಾಸಿಂ ಅಹಮದ್, ಸಂಘದ ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB news, Channagiri.
ತುಂಬಿದ ಜನ ಬಡತನ ಕಂಡಿಲ್ಲ. ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ.